ನಮಸ್ಕಾರ ಸರ್, ನನ್ನ ಹೆಸರು ವಿಜಯಕುಮಾರ್ ಅಂತ. ನಮ್ಮ ಧರ್ಮಪತ್ನಿ ಅನುಷಾ ವಿಜಯ್ ಅಂತ, ನನ್ನ ಮಗಳು ಯಶಸ್ವಿನಿ ಗೌಡ ಅಂತ, ನನ್ನ ಇನ್ನೊಬ್ಬ ಮಗಳು ತೇಜಸ್ವಿನಿ ಗೌಡ ಅಂತ, ನಮ್ಮ ತಂಗಿ ಪೂರ್ಣಿಮಾ ಅಂತ, ಇನ್ನೊಬ್ಬಳು ನಮ್ಮ ಇನ್ನೊಬ್ಬ ತಂಗಿ ನೇತ್ರಾವತಿ ಅಂತ, ಇನ್ನೊಬ್ಬಳು ನಮ್ಮ ಸೊಸೆ ಪ್ರಿಯಾಂಕಾ ಅಂತ, ನಮ್ಮ ತಮ್ಮ ರಾಜು ಅಂತ. ಸರ್, ಈಗ ನೀವು ಕೇಳಿದ ಕ್ವಶನಿಗೆ ನಮ್ಮಲ್ಲಿ ಪ್ರಥಮ ವರ್ಷದಲ್ಲಿ ಜೋಡಿ ಮನೇಲಿ ನಡ್ಸ್ಕೊಂಬಂದರು. ಆವಾಗ ಪಾದಯಾತ್ರೆಗಿಂತ ಬಸ್ ಮಾಡ್ಕೊಂಡು ಹೋದ್ರು ಸರ್. ಅವಾಗ ಒಂದು ಎಲ್ಲಿಗೆ? ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ಸರ್. ಅವಾಗ ಏನಾಯ್ತು ಅಂದರೆ ಮತ್ತೆ ಹೋಗೋಕ್ಕಾಗಲಿಲ್ಲ ಸರ್. ಅಲ್ಲಿ ಹೋಗೋದೇನೊಂದು ಪ್ರಥಮ ವರ್ಷದಾಗೆ ಜೋಡಿ ಮನೆಯಲ್ಲಿ ಈ ಶನಿಪುರ ಇದು ಶಿವಪುರಾಣ ಮಾಡ್ಕೊತ ಅದೇ ಥರ ಪ್ರತಿ ವರ್ಷ ಒಂದೊಂದು ಮನೇಲಿ ಒಂದೊಂದು ಮನೇಲಿ 16 ವರ್ಷ ನಡ್ಸ್ಕೊಂಬಂದ್ರು ಸರ್. ಅದೇ ಥರ ನಾವು ಈ ವರ್ಷ ನಮ್ಮ ಮನೇಲಿ ನಡ್ಸ್ಕೊಂಬಂದ್ವಿ. ಮಠ ಮನೆಯಲ್ಲಿ ಅವರು ಭಕ್ತಿ ಪೂರ್ವಕವಾಗಿ ಎಲ್ಲ ಮಾಡ್ತಾರೆ. ಅದನ್ನು ನಾವು ಇಲ್ಲಿ ಉಳಿಸ್ಕೋಬೇಕು ಅಂತನ ಮನೆಯಲ್ಲೇ ನಾವು ಮಾಡ್ಕೊಂಡು ಆ ಭಕ್ತಿನ ನಮ್ಮ ಅರಗಬಟ್ಟೆ ಗ್ರಾಮಸ್ಥರು ಮತ್ತು ನಮ್ಮ ವಟಾರದವರು, ಕಡೆಮನೆ ವಟಾರದವರು ಇದನ್ನು ಬೆಳೆಸ್ಕೊಂಬರ್ತಾ ಇದ್ದೇವೆ ಸರ್.
ಅಲ್ಲ, ಒಂದು ಪ್ರಶ್ನೆ, ನಿನ್ನೆ ರಾತ್ರಿ ಎಲ್ಲ ಮಾತಾಡ್ತಾ ಇದ್ರಿ ಇಲ್ಲಿ.
ಹೌದು.
ಅಂದ್ರೆ ಮಲ್ಲಿಕಾರ್ಜುನ ಭಕ್ತರು ಮಾತಾಡ್ತಾ ಇದ್ರು, ದೇವಸ್ಥಾನ ಮಠ ಮಾನ್ಯಗಳಲ್ಲಿ ಮಾಡುವಂಥದ್ದು ಅಷ್ಟು ಸುಲಭದ ಮಾತಲ್ಲ ಅಂತ ಹೇಳಿ ಆ ಮಠಾಧೀಶರು, ಆ ಮಠಾಧಿಪತಿ ಮಾಡುವಂಥದ್ದು ಮಾಡ್ತಾರೆ. ಯಾಕಂದ್ರೆ ಈ ಪರ್ವತ ಮಲ್ಲೇಶ್ವರನ ಶಿವರಾತ್ರಿ ಅಂಗವಾಗಿ ಸಾರ್ವಜನಿಕರನ್ನು ಸೇರಿಸಿ, ಎಸ್ಪೆಷಲಿ ನೀವು ಸಂಗೀತ ಕಾರ್ಯಕ್ರಮ ಇರ್ಬೋದು, ಭಜನೆ ಕಾರ್ಯಕ್ರಮ ಇರ್ಬೋದು, ಪುರಾಣ ಓದಿಸುವಂತ ಕಾರ್ಯಕ್ರಮ ಜವಾಬ್ದಾರಿಯಿಂದ ಮಾಡುವಂಥದ್ದು ಇದೆಯಲ್ಲ, ಅದು ಏನೋ ಒಂದು ಸ್ಪೆಷಲ್ ಆಗಿ ಕೂಡಿದೆಯಾ ಅಂತ ಹೇಳಿ.
ಪ್ರತಿ ವರ್ಷ ಸರ್ ಇದೇ ಥರ ಪ್ರಥಮ ವರ್ಷ ಮಾಡಿದಾಗ ಶನಿ ಪುರಾಣ, ಭಜನೆ, ಪುರಾಣ ಮಾಡ್ಕೊಂಬಂದ್ರು ಸರ್. ಅದೇ ಥರ ನಾವು ನೆಕ್ಸ್ಟು ಬೇರೆ ಮನೆಯಲ್ಲಿ ಮಾಡೋಕ್ಕಾರೆ ಇದೇ ಥರನ ಎಲ್ಲರೂ ಪುರಾಣ ಮಾಡಬೇಕು, ಭಜನೆ ಮಾಡಿಸ್ಬೇಕು, ಇದು ಶಿವಪುರಾಣ ಹೇಳಿಸ್ಬೇಕು ಒಂದು ಇದ್ರನ್ನ ಕರ್ಕೊಂಬಂದು ಇದನ್ನು ಶಿವ ಪೂಜೆ ಮಾಡಿಸ್ತೀವಿ ಸರ್.
ಒಂದು ಘಟನೆ ನಡೆದಿತ್ತು ಅಂತೇಳಿ ಹಿಂದೆ ನಿಮ್ಮ ಪರ್ವತ ಮಲ್ಲೇಶ್ವರ ಅಥವಾ ಶ್ರೀಶೈಲ ಮಲ್ಲಿಕಾರ್ಜುನ ಅಂತ ಏನು ಆಂಧ್ರ ಪ್ರದೇಶದಲ್ಲಿ ಏನು ಕರ್ನೂಲು ಜಿಲ್ಲೆಯನ್ನು ಬಿಟ್ಟು 80 ಕಿಲೋಮೀಟರ್ ದೂರದಲ್ಲಿ ಏನಿದೆ ಕಾಡಲ್ಲಿ, ಅಲ್ಲಿಗೆ ತಮ್ಮ ಈ ಪರ್ವತ ಮಲ್ಲೇಶ್ವರ ಭಕ್ತರು ಏನಿದ್ದೀರಿ, ನಿಮ್ಮ ಕುಟುಂಬದವರು ಹೋಗುವಂಥದ್ದು ಕೂಡ ಒಂದ್ಸರಿ ಆಲೋಚನೆ ಮಾಡುವಂಥದ್ದಾಗಿತ್ತು ಅಂತಲೂ ಕೂಡ ನಾನು ಕೇಳಿದ್ದೀನಿ. ಅದ್ರ ಬಗ್ಗೆ ಉತ್ತರ ಕೊಡ್ಬೋದಾ ತಾವುಗಳು?
ಹೌದು ಸರ್, ಇಲ್ಲಿಂದನೇ ಪಾದಯಾತ್ರೆ ಹೋಗ್ಬೇಕು, ನಾವು ಅಲ್ಲಿ ಹೋಗಿ ಭಕ್ತಿಯಿಂದ ಬೇಡ್ಕೋಬೇಕು ಅಂತ ಮಾಡಿದ್ರು ಸರ್. ಅವಾಗ ಏನಾಯ್ತು ಅಂದರೆ ಆವಾಗ ಯಜಮಾನ್ರಿದ್ರು ಸರ್ ಆ ಟೈಮಲ್ಲಿ. ಅವಾಗೆಲ್ಲ ಅವರೆಲ್ಲ ಪ್ರಯತ್ನ ಪಟ್ಟಿದ್ರು ಸರ್, ಆಗಲಿಲ್ಲ. ಅದಕ್ಕಾಗಿ ಒಂದು ಸರಿ ಬಸ್ಸಲ್ಲಿ ಹೋಗಿ ಎಲ್ಲರೂ ಹೋಗ್ಬಂದು ಸರ್. ಈಗಿನ ಪೀಳಿಗೆಯಲ್ಲಿ ಇಲ್ಲೇ ಮನೆಯಲ್ಲೇ ಮಾಡಿದ್ರೆ ಶ್ರೀಶೈಲ ಒಳ್ಳೆಯದಾಗಿ ಮಾಡುತ್ತೆ ಅಂದು ಆ ಮೂರ್ತಿ ತಗೊಂಡು ಎಲ್ಲರೂ ಅದೇ ಥರ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೇವೆ ಸರ್.
ತಾವು ಶಿವರಾತ್ರಿಯ ಹಬ್ಬದಂದು ಪರ್ವತ ಮಲ್ಲೇಶ್ವರನ ರುದ್ರಾಭಿಷೇಕ ಆಗಲಿ ಅಭಿಷೇಕನ ಮಾಡಿ ಈ ಕುಟುಂಬದವರು ಎಲ್ಲ ಕುಟುಂಬ ಏನು ಅಥವಾ ಜಾಯಿಂಟ್ ಫ್ಯಾಮಿಲಿ ಅಂತ ಏನು ಡಿವೈಡ್ ಸಿಸ್ಟಮ್ಸ್ ಏನಾಗಿತ್ತು, ಆ ಕುಟುಂಬಗಳು ಒಟ್ಟಾಗಿ ಸೇರಿ ಆ ಈಶ್ವರನ ಆರಾಧನೆ ಮಾಡಿದ ಒಂದು ಕುಟುಂಬಗಳು ಒಂದಾಗುವಂಥದ್ದು ಒಂದು ಸ್ಥಿತಿ ಉದ್ಭವ ಆಯ್ತಾ ಅಂತ ಕೂಡ ನಾನು ಭಾವಿಸ್ಕೊಂಡಿದ್ದೀನಿ. ಆದ್ರೆ ಯಾಕಂದ್ರೆ ಇದೇ ತರ ಈ ಸಮಾಜದಲ್ಲಿ ನಡೆಯುವಂಥದ್ದಾದ್ರೆ ಉತ್ತಮನೇ ಅಂತ ಕೂಡ ನಾನು ಭಾವಿಸ್ಕೊಂಡು ಅದ್ರ ಬಗ್ಗೆ ಉತ್ತರ ಕೊಡ್ಬೋದಾ ಅಂತ?
ಹೌದು ಸರ್, ಕೊಡ್ಬೋದು ಸರ್. ಏನಾಯ್ತಂದರೆ ಇಲ್ಲಿ ಮೂರು ಜನ ಅಜ್ಜರಿದ್ದರು, ಅವರು ಡಿವೈಡ್ ಆಗಿದ್ದರು. ಅವು ಅಷ್ಟು ಕುಟುಂಬದವರು ಒಂದೇ ದಿವಸ ನಿನ್ನೆಯಿಂದ ಹಿಡಿದು ಒಂದು ವಾರದಿಂದ ಸರ್ ಇದೇ ಪೂಜೆ ಮತ್ತು ಇವತ್ತು ಬೆಳಗ್ಗೆ ಸರ್ ಎಲ್ಲರೂ ಒಟ್ಟಾಗಿರೋದ್ರಿಂದ ಒಂದೇ ಕುಟುಂಬದ ಥರ ಕಾಣ್ತಿದ್ದೀವಿ ಸರ್ ನಾವು.
ಸರ್, ತಾವುಗಳು ಕೊನೆಯದಾಗಿ ಇನ್ನೊಂದು ಒಂದು ಮಾತನ್ನ ಹೇಳ್ಬೇಕಂತ ಹೇಳ್ತಾ ಇದ್ರಿ, ಅದೇನ್ ಹೇಳ್ಬೋದು ನೀವು ಅಂತ?
ನಮಸ್ಕಾರ ಸರ್. ಇದು ಶ್ರೀಶೈಲ ಮಲ್ಲಿಕಾರ್ಜುನ ಪರ್ವತ ಮಲ್ಲೇಶ್ವರ ಈ ನಮ್ಮ ದೇವರು ನಮ್ಮ ಕುಟುಂಬದವರಿಗೆ ಮತ್ತು ಗ್ರಾಮಸ್ಥರಿಗೆ, ಎಲ್ಲ ವಿಭಾಗದ ಊರ ಗ್ರಾಮಸ್ಥರಿಗೂ ಅವರು ಎಲ್ಲ ಒಳ್ಳೇದು ಮಾಡಲಿ. ಗ್ರಾಮಸ್ಥರಿಗೂ ಕುಟುಂಬದವ್ರಿಗೂ ಈ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಬಯಸ್ತೇನೆ ಸರ್.
ನಮಸ್ತೆ. ನಮಸ್ತೆ.
ನಮಸ್ಕಾರ ಸರ್.